Hello friends, welcome to Halnoor Home Kitchen. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತೊಂದು ಸಾರಿನ ರೆಸಿಪಿ ಶೇರ್ ಮಾಡ್ತಿದ್ದೀನಿ. ಮಾಡೋಕೆ ಮೂವತ್ತು ನಿಮಿಷ ಮ್ಯಾಕ್ಸಿಮಮ್ ನಿಮ್ಗೆ ಸಾಕಾಗುತ್ತೆ. ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ, ಆರೋಗ್ಯಕರವಾದಂತ ಮೊಳಕೆ ಹುರುಳಿ ಕಾಳಿನ ಸಾರು. ಇದು ಮುದ್ದೆ ಅನ್ನೋಕ್ಕಂತೂ ಬೆಸ್ಟ್ ಆಗಿರುತ್ತೆ. ನೀವು ಅದಲ್ಲದೆ ಚಪಾತಿ, ದೋಸೆ, ಇಡ್ಲಿ ಕೂಡ ಮಾಡ್ಕೋಬಹುದು. ಬೆಳಗಿನ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ ಯಾವ್ದಕ್ಕಾದ್ರೂ ಸೂಟ್ ಆಗುತ್ತೆ. ಎಷ್ಟು ಈಸಿ ಮಾಡೋದು, ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ. ಬನ್ನಿ ಹೇಗ್ ಮಾಡೋದು ನೋಡೋಣ. ನಾನಿಲ್ಲಿ ಡೈರೆಕ್ಟ್ ಆಗಿ ಕುಕ್ಕರ್ಗೆನೆ ಒಗ್ಗರಣೆ ಹಾಕ್ಬಿಟ್ಟು ಸಾರು ಮಾಡ್ಕೊಂಡ್ಬಿಡ್ತೀನಿ, ಅದಕ್ಕೆ ತುಂಬಾ ಬೇಗ ಆಗುತ್ತೆ. ಸೊ ಕುಕ್ಕರಿಗೆ ಮೊದಲು ಒಂದ್ ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೋತೀನಿ. ಅದಕ್ಕೆ ಸಾಸಿವೆ, ಕರ್ಬೇವಿನ ಸೊಪ್ಪು, ಒಂದ್ ಸ್ವಲ್ಪ ಒಂದು ಮೂರೋ ನಾಲ್ಕು ಬೆಳ್ಳುಳ್ಳಿ ತಗೋತಿದೀನಿ. ಅದು ದಪ್ಪ ದಪ್ಪಗೆ ತಗೊಳ್ಳಿ, ಚೆಚ್ಚೋದು ಕಟ್ ಮಾಡೋದು ಏನು ಮಾಡಕ್ ಹೋಗ್ಬೇಡಿ. ಅದನ್ನ ತಕ್ಕೋಬೇಕು, ರುಬ್ಬಕ್ ಹಾಕೋಬೇಕು ಅದಕ್ಕೋಸ್ಕರ. ಸೊ ಹಂಗೆ ದಪ್ಪ ದಪ್ಪಗಿರೋನೆ ಹಾಕೊಳ್ಳಿ. ಮತ್ತೆ ಒಂದು ದೊಡ್ಡ ಆನಿಯನ್, ಚಿಕ್ಕದಾದ್ರೆ ಎರಡು ಹಾಕೊಳ್ಳಿ, ದೊಡ್ಡದಾದ್ರೆ ಒಂದು ಈರುಳ್ಳಿ ಹಾಕೊಳ್ಳಿ ದೊಡ್ಡದು. ಈರುಳ್ಳಿ ಎಲ್ಲ ಸ್ವಲ್ಪ ಬೆಂದ್ಮೇಲೆ ಟೊಮೊಟೊ ಹಾಕೋತಿದೀನಿ. ಒಂದು ದೊಡ್ಡ ಸೈಜ್ ತಗೊಂಡಿದೀನಿ, ಸಣ್ಣದಾದ್ರೆ ಎರಡು ತಗೊಳ್ಳಿ. ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು ಕೂಡ ಹಾಕೋತೀವಿ ರುಬ್ಬೋಕೆ. ಸೊ ಟೊಮೊಟೊನ ಒಂದ್ ಹುಳಿ ಟೊಮೊಟೊ ಆದ್ರೆ ನಿಮ್ಗೆ ಒಂದೇ ಸಾಕಾಗುತ್ತೆ, ನಾರ್ಮಲ್ ಟೊಮೊಟೊ ಆದ್ರೆ ಎರಡು ಹಾಕೊಳ್ಳಿ ಚಿಕ್ಕ ಚಿಕ್ಕದು. ಮತ್ತೆ ಟೊಮೊಟೊನು ಸ್ವಲ್ಪ ಸಾಫ್ಟ್ ಆಗಿ ಬೆಂದ್ಮೇಲೆ ಇದರಲ್ಲಿ ಬೆಳ್ಳುಳ್ಳಿ ಹಾಕಿದ್ವಲ್ಲ, ಫಸ್ಟ್ ಅವನ್ನೆಲ್ಲ ತಕ್ಕೋತೀನಿ ರುಬ್ಬಕ್ ಹಾಕೊಳಕ್ಕೆ, ಈಸಿಯಾಗಿ ತಕೊಂಡ್ಬಿಡ್ಬೋದು. ಆಮೇಲೆ ಟೊಮೊಟೊ ಮತ್ತೆ ಈರುಳ್ಳಿ ಬೇಯಿಸಿದೀವಲ್ಲ, ಅದನ್ನು ಸ್ವಲ್ಪ ಒಂದ್ ಸೌಟ್ ಅಷ್ಟು ಅಥವಾ ಎರಡ್ ಟೇಬಲ್ ಸ್ಪೂನ್ ಅಲ್ಲಿ, ಸ್ಪೂನ್ ಆದ್ರೆ ಎರಡ್ ಟೇಬಲ್ ಸ್ಪೂನ್ ಅಷ್ಟು ತಗೊಳ್ಳಿ. ತಗೊಂಡು ರುಬ್ಬಕ್ ಹಾಕೋಬೇಕು. ಮಿಕ್ಕಿದ ಒಗ್ಗರಣೆಗೆ ಕಾಳು ಹಾಕಿ ಕೈ ಆಡ್ಸೋದು. ಇದೆಲ್ಲ ತಣ್ಣಗಾಗ್ಲಿ ಸ್ವಲ್ಪ, ಇದು ರುಬ್ಬಕ್ ಹಾಕೊಳ್ಳೋಣ ಮಸಾಲಾಗೆ. ಕಾಳು ನೋಡಿ ಒಂದ್ ಬೌಲ್ ಅಷ್ಟು ತಗೊಂಡಿದೀನಿ. ಹುಳಿ ಕಾಳು ತುಂಬಾ ಚೆನ್ನಾಗಿ ಮೊಳಕೆ ಬಂದಿದೆ. ಮತ್ತೆ ಕಾಳನ್ನ ಒಗ್ಗರಣೆಗೆ ಹಾಕಿದ್ಮೇಲೆ ಒಂದ್ ಮೂರ್ನಾಲ್ಕು ನಿಮಿಷ ಕೈಯಾಡಿಸಿ ಮಧ್ಯೆ ಮಧ್ಯೆ, ಅದು ಒಗ್ಗರಣೆಲಿ ಸ್ವಲ್ಪ ಬೆಂದ್ರೆ ರುಚಿ ಆಗುತ್ತೆ ಸಾರು ಅಂತ. ಅದ್ ಬೇಯೋ ಅಷ್ಟ್ರಲ್ಲಿ ಈ ಕಡೆ ಸಾರಿನ ಖಾರ ರುಬ್ ರುಬ್ಕೊಂಡ್ಬಿಡ್ತೀನಿ. ತೆಂಗಿನಕಾಯಿ ನೋಡಿ ಅರ್ಧ ಬೌಲ್ ತಗೊಂಡಿದೀನಿ, ಕಟ್ ಮಾಡಿರೋ ಕಾಯಿ ಆಗಿರೋದ್ರಿಂದ ಅರ್ಧ ಬೌಲು, ತುರ್ದಿದ್ರೆ ಒಂದ್ ಮುಕ್ಕಾಲ್ ಬೌಲ್ ಅಷ್ಟು ತಗೊಳ್ಳಿ. ಹುಣಸೆ ಹಣ್ಣು ಒಂದ್ ಎರಡು ಇಂಚಷ್ಟು ತೊಳೆದ್ಬಿಟ್ಟು ಹಾಕೋತಿದ್ದೀನಿ. ಒಂದ್ ಟೇಬಲ್ ಸ್ಪೂನ್ ಕಡಲೆ, ಎರಡ್ ಟೀ ಸ್ಪೂನ್ ಅಷ್ಟು ಸಾರಿನ ಪುಡಿ, ಸಾಂಬಾರ್ ಪೌಡರ್, ಸಾರಿನ ಪುಡಿ ಯಾವ್ದು ಬೇಕಾದ್ರೂ ಹಾಕೋಬಹುದು. ಒಂದ್ ಟೀ ಸ್ಪೂನು ಚಿಲ್ಲಿ ಪೌಡರ್ ಹಾಕ್ತಿದ್ದೀನಿ, ಖಾರದ ಪುಡಿ. ಒಂದ್ ಅರ್ಧ ಟೀ ಚಮಚ ಅರಿಶಿನ, ಒಂದ್ ಅರ್ಧ ಟೀ ಚಮಚ ಜೀರಿಗೆ ಹಾಕ್ತಿದ್ದೀನಿ. ಸ್ವಲ್ಪ ಫ್ರೆಶ್ ಕೊತ್ತಂಬರಿ ಸೊಪ್ಪು ಹಾಕೊಂಡು ಸ್ವಲ್ಪ ನೀರು ಹಾಕಿ ನುಣ್ಣಗೆ ಮಸಾಲ ರುಬ್ಬಿಟ್ಕೊಂಡಿದ್ದೀನಿ. ಈ ಕಡೆ ಕಾಳು ಕೂಡ ಬೆಂದಿದೆ ಒಗ್ಗರಣೆಲಿ. ಇದಕ್ಕೆ ಆಲೂಗೆಡ್ಡೆ ಹಾಕ್ತಾ ಇದ್ದೀನಿ. ಸಿಪ್ಪೆ ಏನ್ ತೆಗ್ದಿಲ್ಲ, ಚೆನ್ನಾಗಿ ತೊಳೆದ್ಬಿಟ್ಟು ಸಿಪ್ಪೆ ಸಮೇತನೇ ಕಟ್ ಮಾಡಿ ಹಾಕ್ತಾ ಇದ್ದೀನಿ, ಸ್ವಲ್ಪ ದಪ್ಪ ದಪ್ಪಗೆ. ನೀವು ಬದನೆಕಾಯಿ ಕೂಡ ಹಾಕೋಬಹುದು, ಅದು ಚೆನ್ನಾಗಿರುತ್ತೆ ಟೇಸ್ಟ್. ಆಲೂಗೆಡ್ಡೆ ಬದನೆಕಾಯಿ ಎರಡು ಮಿಕ್ಸ್ ಮಾಡಿ ಕೂಡ ಹಾಕ್ಬೋದು. ಅದನ್ನು ಹಾಕಿ ಒಂದ್ ನಿಮಿಷ ಕೈ ಆಡಿಸ್ಬಿಟ್ಟು ಮಸಾಲ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನ ಹಾಕೋತಿದ್ದೀನಿ. ಮಿಕ್ಸಿ ಜಾರನ್ನ ಸ್ವಲ್ಪ ನೀರ್ ಹಾಕೊಂಡು ತೊಳೆದು ಅದನ್ನು ಕೂಡ ಮಸಾಲಾಗ ಹಾಕೊಂಡಿದ್ದೀನಿ. ಇವಾಗ ಜಾಸ್ತಿ ನೀರ್ ಹಾಕ್ತಿಲ್ಲ ಇನ್ನು ಕಾಳು ಬೇಯಕ್ಕೆ. ಈಗ ಮಸ್ ಗಟ್ಟಿ ಮಸಾಲ ಏನಿದೆ ಅದ್ರಲ್ಲೇ ಒಂದ್ ಎರಡ್ ನಿಮಿಷ ಮತ್ತೆ ಲೋ ಫ್ಲೇಮ್ ಅಲ್ಲಿ ಅಥವಾ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡು ಕೈ ಆಡಿಸ್ತಿದ್ದೀನಿ. ಕಾಳು ಸ್ವಲ್ಪ ಮಸಾಲ ಜೊತೆಗೆ ಬೆಂದ್ರೆ ಸಾರು ಇನ್ನೂ ರುಚಿ ಆಗುತ್ತೆ ಅಂತ ಹಂಗ್ ಮಾಡ್ಕೊಳ್ಳೋದಷ್ಟೇ. ಇದಕ್ಕೆ ಇವಾಗ ಒಂದು ಟೇಬಲ್ ಸ್ಪೂನ್ ಅಷ್ಟು ಉಪ್ಪನ್ನು ಹಾಕಿ ನೀರು ಎಷ್ಟು ಬೇಕೋ ಅಷ್ಟು, ಕಾಳು ಮುಳುಗೋ ಅಷ್ಟು ನೀರ್ ಹಾಕೊಳ್ಳಿ. ದೊಡ್ಡ ಗ್ಲಾಸ್ ಅಲ್ಲಿ ಎರಡ್ ಗ್ಲಾಸ್ ಹಾಕಿದ್ರೆ ಸಾಕಾಗತ್ತೆ. ನೀರು ಒಂದ್ ಕುದಿ ಬರೋವರೆಗೂ ಮುಚ್ಚಕ್ ಹೋಗ್ಬೇಡಿ ಮುಚ್ಚಳ, ಸ್ವಲ್ಪ ಒಂದ್ ಕುದಿ ಬರ್ಲಿ, ಒಂದ್ಸರಿ ಕುದಿಯಕ್ ಶುರುವಾಗ್ಲಿ. ಆಮೇಲೆ ಮುಚ್ಚಳ ಮುಚ್ಚಿ ನಾಲ್ಕರಿಂದ ಐದ್ ವಿಷಲ್ ಹಾಕ್ಸಿದ್ರೆ ಮೊಳಕೆ ಕಾಳಲ್ವಾ ಚೆನ್ನಾಗ್ ಬೇಯುತ್ತೆ. ಕಾಳು ಎಷ್ಟು ಸಾಫ್ಟ್ ಆಗಿ ಬೇಯುತ್ತೋ ಅಷ್ಟು ಸಾರು ಚೆನ್ನಾಗಾಗುತ್ತೆ. ನಾನ್ ನಾಲ್ಕು ವಿಷಲ್ ಹಾಕ್ಸ್ತಿದೀನಿ, ಅಷ್ಟ್ ಸಾಕಿದ್ರೆ ಸಾಕು, ಕಾಳು ಚೆನ್ನಾಗ್ ಬೇಯುತ್ತೆ.
ನಮ್ಮನೇಲಿ ಅಜ್ಜಿ, ಅಮ್ಮ, ನಮ್ಮನೆ ಕಡೆ ಎಲ್ರು ಮೊಳಕೆ ಹುರುಳಿಕಾಳು ಸಾರು ಅಂದ್ರೆ ಮಾಡೋದು ಹಿಂಗೇನೆ. ಒಗ್ಗರಣೆನು ಡೈರೆಕ್ಟ್ ಕುಕ್ಕರ್ಗೆ ಹಾಕ್ಬಿಡ್ತೀವಿ, ಮಸಾಲ ರುಬ್ಬಿದನ್ನು ಹಾಕಿ ಎಲ್ಲ ತರಕಾರಿ ಕಾಳುಗಳ್ನು ಹಾಕಿ ಕೂಗಿಸ್ಕೊಂಡ್ಬಿಟ್ರೆ ಸಾರ್ ರೆಡಿ ಆಗುತ್ತೆ. ಇಷ್ಟೇ ನೋಡಿ. ಇದನ್ನ ಇನ್ನೊಂದ್ ಎರಡ್ ನಿಮಿಷ ಓಪನ್ ಆಗಿ ಕುದಿಸ್ಬೇಕಷ್ಟೇ. ಒಂದ್ ಎರಡ್ ಮೂರ್ ನಿಮಿಷ ಕುದಿಸ್ಕೊತೀವಿ. ಈಗ ಕುದಿಸೋವಾಗ ಉಪ್ಪು ಕೂಡ ಸಪ್ಪೆ ಇದ್ರೆ ಮೇಲೊಂಚೂರು ಉಪ್ಪು ಹಾಕೊಂಡು ಕುದಿಯಕ್ಕಿಟ್ರೆ ಕರೆಕ್ಟ್ ಆಗಿ ಸಾರ್ ರೆಡಿ ಆಗುತ್ತೆ. ಥಿಕ್ನೆಸ್ ಕೂಡ ನೋಡ್ಕೊಳ್ಳಿ, ನಿಮಗೆ ತೆಳ್ಳಗಿದ್ರೆ ಇನ್ನೊಂದ್ ಒಂದ್ ಐದ್ ನಿಮಿಷ ಹೆಚ್ಚಿಗೆ ಕುದಿಸಿ ಗಟ್ಟಿ ಆಗ್ತಾ ಹೋಗುತ್ತೆ. ಇಲ್ಲ ಗಟ್ಟಿ ಇದೆ ಅನ್ಸಿದ್ರೆ ಕಾಯಿಸಿರುವಂತ ನೀರನ್ನ ಒಂದ್ ಸ್ವಲ್ಪ ಹಾಕೊಂಡು ಕುದಿಸ್ಕೊಂಡು ರೆಡಿ ಮಾಡ್ಕೊಳ್ಳಿ. ಆ ಅನ್ನಕ್ಕಾದ್ರೆ ಸ್ವಲ್ಪ ತೆಳ್ಳಗಿದ್ರೆ ಚೆನ್ನಾಗಿರುತ್ತೆ, ಮುದ್ದೆಗಾದ್ರೆ ಸ್ವಲ್ಪ ಗಟ್ಟಿ ಇದ್ರೆ ಚೆನ್ನಾಗಿರುತ್ತೆ. ನಾನಿವತ್ತು ಅನ್ನದ ಜೊತೆಗೆ ಮಾಡಿದೀನಿ. ಸೊ ಕನ್ಸಿಸ್ಟೆನ್ಸಿ ನನಗೆ ಕರೆಕ್ಟ್ ಆಗಿದೆ, ರುಚಿನೂ ಅಷ್ಟೇ ಚೆನ್ನಾಗಿದೆ. ಮೂವತ್ ನಿಮಿಷಕ್ಕೆ ಆಗೋ ಸಾರು. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ. Take care everyone, bye.